ಭಾರತದ ವಿರುದ್ಧ ಆಂತರಿಕ ಯುದ್ಧವನ್ನು ನಡೆಸುವ ಪ್ರಯತ್ನಗಳಿಗೆ ಕುಖ್ಯಾತವಾಗಿರುವ Pakistan ದ ಇಂಟರ್ ಸರ್ವೀಸಸ್ ಇಂಟೆಲಿಜೆನ್ಸ್ ಮತ್ತೊಂದು ವಿಫಲ ಪ್ರಯತ್ನ ಮಾಡಿ ಸಿಕ್ಕಿಬಿದ್ದಿದೆ. ಗುಜರಾತ್ನಲ್ಲಿ ಅದರ ಪ್ರಮುಖ ಹನಿ ಟ್ರ್ಯಾಪಿಂಗ್ ಪ್ರಯತ್ನವನ್ನು ವಿಫಲಗೊಳಿಸಲಾಗಿದೆ. ಈ ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿಯನ್ನು ಬಂಧಿಸಲಾಗಿದೆ. ಈ ಬಾರಿ ISI ಭಾರತದ ಅತ್ಯಾಧುನಿಕ ಕ್ಷಿಪಣಿ ವ್ಯವಸ್ಥೆಯಾದ ಬ್ರಹ್ಮೋಸ್ನ ಮಾಹಿತಿಯನ್ನು ತಿಳಿಯಲು ಹೊಂಚು ಹಾಕಿತ್ತು. ಪಾಕಿಸ್ತಾನಿ ಏಜೆಂಟ್ ಒಬ್ಬ ಚಂಡೀಗಢದ ಹುಡುಗಿಯಂತೆ ಪೋಸ್ ನೀಡುತ್ತಾ ಫೇಸ್ಬುಕ್ ಮೂಲಕ ಭಾರತೀಯ ವ್ಯಕ್ತಿ ಪ್ರವೀಣ್ ಮಿಶ್ರಾಗೆ ಹನಿ ಟ್ರ್ಯಾಪ್ ಮಾಡಿದ್ದ. ವೃತ್ತಿಯಲ್ಲಿ ಏರೋನಾಟಿಕಲ್ ಇಂಜಿನಿಯರ್ ಆಗಿರುವ ಪ್ರವೀಣ್ ಮಿಶ್ರಾ ಅವರು ಗುಜರಾತ್ನ ಅಂಕಲೇಶ್ವರದಲ್ಲಿರುವ ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದರು. ಅವರ ಕಂಪನಿಯು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂದರೆ DRDO ಗೆ ಸಂಶ್ಲೇಷಿತ ರಾಸಾಯನಿಕವನ್ನು ಪೂರೈಸಿದೆ. ಬ್ರಹ್ಮೋಸ್ಗೆ ಸಂಬಂಧಿಸಿದ ಸೂಕ್ಷ್ಮ ವಿವರಗಳ ಅನ್ವೇಷಣೆಯಲ್ಲಿದ್ದ ಪಾಕಿಸ್ತಾನಿ ಏಜೆಂಟ್ ಸಾಮಾಜಿಕ ಮಾಧ್ಯಮದ ಮೂಲಕ ಮಿಶ್ರಾ ಜೊತೆ ಸ್ನೇಹ ಬೆಳೆಸಿ ಮಾಹಿತಿ ಸೋರಿಕೆಗೆ ಮನವೊಲಿಸಲು ಪ್ರಯತ್ನಿಸಿದ್ದ. ಪ್ರವೀಣ್ ಐಎಸ್ಐಯೊಂದಿಗೆ ಕೆಲವು ವಿವರಗಳನ್ನು ಹಂಚಿಕೊಂಡಿದ್ದರು ಕೂಡ. ಆದರೆ ತಕ್ಷಣ ಭಾರತೀಯ ಗುಪ್ತಚರ ಸಂಸ್ಥೆಗಳು ಆತನನ್ನು ಹಿಡಿಯುವಲ್ಲಿ ಸಫಲವಾದವು. ಇದೀಗ ಪ್ರವೀಣ್ರನ್ನು ಬಂಧಿಸಲಾಗಿದ್ದು ಎಫ್ಐಆರ್ ದಾಖಲಿಸಲಾಗಿದೆ. ಮುಂದಿನ ತನಿಖೆ ನಡೆಯುತ್ತಿದೆ.